ಈಗ ಸದ್ ಎಷ್ಟು ಮಂದಿ ಡೊಳ್ಳಿನ ಹಾಡು ಹಾಡೋರದಾರ, ಅವ್ರೆಲ್ಲರೊಳಗ ಹಿರಿಯ ಕಲಾ ಸಂಘಪ್ಪ ಅಂದ್ರ ಬಿಜ್ಜರಗಿ ಕಲಾ ಸಂಘ.
ಅದ್ರೊಳಗ ಬಿಜ್ಜರಗಿ ಹೌದು.
ಈ ನಮ್ಮ ತಂದೆಯವರಿಗೆ 80 ವಯಸ್ಸಾಗ್ಯಾವ ಈಗ.
ಹೌದು.
80 ವಯಸ್ಸಾಗಿ ಈ ಡೊಳ್ಳಿನ ಹಾಡ್ಲಕ್ ಹತ್ತು 65 ವರ್ಷ ಮುಗಿದು 66 ರನ್ನಿಂಗ್ ನಡೆದದ ಈಗ.
ಎಷ್ಟು ವರ್ಷ ಆಯ್ತ್ರಿ? ಹೌದು ಹೌದು ಹೌದು.
ಇಲ್ಲಿವರೆಗೆ ಬಹುಶಃ ಯಾರೂ ಹಾಡಿರ್ಲಿಕ್ಕಿಲ್ಲ ಈ ಹಾಲು ಮತದಲ್ಲಿ.
ಇಲ್ರಿಪ್ಪ, ಹಾಡಿಲ್ರಿ ಒಟ್ಟು.
ಅವರಟ್ ವಯಸ್ಸು ನಾವು ಬದುಕ್ತೀವಿಲ್ಲ ಗೊತ್ತಿಲ್ಲ.
ಹೌದು ಹೌದು, ಬದುಕುದಿಲ್ರಿ.
80 ವರ್ಷ ಇದ್ರು ಕೂಡ ಇನ್ನ ಹಾಡ್ತಾರಪ್ಪ ಅಂದ್ರ ಜೌರ್ ಮುತ್ತೆವ್ರ ಹಿಂದೆ ಇವ್ರೇ 80 ವರ್ಷ ಹಾಡ್ದವ್ರು.
ಇನ್ನ ಅವ್ರಿಗೆ ಹೌದು. ಹೌದು. ಹೌದು.
ಸತ್ಯಯುಗದ
ಹೌದು.
ಶಿವ ಪಾರ್ವತಿಯರನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ
ಹೌದ್ರಿಪ್ಪ.
ಜಗದ್ಗುರು ರೇವಣ ಸಿದ್ದೇಶ್ವರ ಪದ್ಮ ಪಾದಗಳಿಗೆ ಹಣಿಮಣಿದು ಸದ್ಗುರು ಸೊನ್ನಾರಿ ಸಿದ್ದಬೈರಿ ಚರಣಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸುತ್ತ
ಅದರಂತೆ ಯಾವ ಚಂದನಗಿರಿಯಲ್ಲಿ ಜನಸಿ ಕೊದಲಿಗೆ ನಂದನವನದಲ್ಲಿ ಬೆಳೆದು ಗೋಡಗೇರಿ ಗುಡ್ಡದಲ್ಲಿ ತಪಸ್ಸನ್ನಾಚರಿಸಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಪರಿಪಾಲಿಸಿದಂಥ ಶ್ರೀ ಗುರು ಬೀರೇಶ್ವರಿಗೆ ಶಿರಬಾಗಿ ಅಂಥ ಗುರುವಿಗೆ ಹುಲಿಗಿಣ್ಣವನ್ನು ಉಣಬಡಿಸಿ ಮರ್ತ್ಯಲೋಕದಲ್ಲಿ ಮುಂಡಾಸವನ್ನು ಪಡೆದಂತಹ ಕೀರ್ತಿಗೆ ಪಾತ್ರರಾದ ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರಗಳಿಗೆ ಪುಡಮಟ್ಟು ಅದರಂತೆ ಯಾವ ಗಣ್ಯರ ಸಿಂದಿಗೆಯಲ್ಲಿ ಪವಾಡ ಮಾಡಿ ಬಿಜ್ಜರಗಿ ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂಥ ಕೊಣ್ಣೂರು ಕರ್ಸಿದ್ದೇಶ್ವರ ಶಿಷ್ಯ ಮಾಳಿಂಗರಾಯರ ಸಾಕಿದ ಮಗನಾದಂಥ ಜಗ್ಗಿನ ಬುಳ್ಳಾಣ ಸಿದ್ದನ ಪಾದಗಳನ್ನು ತಲೆ ಮೇಲೆ ಇಟ್ಟುಕೊಳ್ಳುತ್ತಾ ಯಾವ ದಕ್ಷಿಣ ಮಹಾರಾಷ್ಟ್ರ
ಹೌದ. ಹೌದ್ರಿಪ್ಪ. ಹೌದು. ಯಾರಿಪ್ಪ? ಹೌದು. ಹೌದು. ಯಾರಿಪ್ಪ? ಹೌದು. ಹಾ ಹಾ. ಹೌದು. ಹೌದು. ಯಾರಿಪ್ಪ? ಹೌದು. ಹೌದು.
ಜತ ತಾಲೂಕಿನ ಜಾಲ್ಯಾಳ ಗ್ರಾಮದಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ
ಹೌದು. ಹೌದು. ಯಾರಿಪ್ಪ?
ಅಮೋಘ ಸಿದ್ದೇಶ್ವರ ಕರ್ತೃಗದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಕೇಳಲು ನೋಡಲು ಆಗಮಿಸಿರ್ತಕ್ಕಂಥ ಯಾವತ್ತು ಗ್ರಾಮದ ಗುರು ಹಿರಿಯರಿಗೆ, ಸಭಾಪಂಡಿತರಿಗೆ, ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಕಲಾಭಿಮಾನಿಗಳು ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸುತ್ತ ಹೌದು. ಸಲ್ಲಿಸಿ
ಇವತ್ತಿನ ದಿವಸ ಆ ಅಮೋಘ ಸಿದ್ಧರ ಸನ್ನಿಧಾನದಲ್ಲಿ ಬಹಳಷ್ಟು ಭಕ್ತಿ ಭಾವದಿಂದ ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ.
ಹೌದು. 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 ಹೌದ್ರಿಪ್ಪ.
ಆ ಗುರುನಾಥನ ನಾಮಸ್ಮರಣೆ ಇವತ್ತ ಸಾಯಂಕಾಲ ಮಂಗಳಾರತಿ ಆಗೋವರೆಗೆ ಇಲ್ಲಿ ನಡೀತದ.
ಹೌದು.
ಈ ಬಿಜ್ಜರಗಿ ಕಲಾ ಸಂಘಪ್ಪ ಅಂದ್ರೆ ಈಗ ಸದ್ ಎಷ್ಟು ಮಂದಿ ಡೊಳ್ಳಿನ ಹಾಡು ಹಾಡೋರದಾರ, ಅವ್ರೆಲ್ಲರೊಳಗ ಹಿರಿಯ ಕಲಾ ಸಂಘಪ್ಪ ಅಂದ್ರ ಬಿಜ್ಜರಗಿ ಕಲಾ ಸಂಘ.
ಹೆಂಗ್ರಿಪ್ಪ? ಅದ್ರೊಳಗ ಬಿಜ್ಜರಗಿ. ಹೌದು.
ಈ ನಮ್ಮ ತಂದೆಯವರಿಗೆ 80 ವಯಸ್ಸಾಗ್ಯಾವ ಈಗ.
ಹೌದು.
80 ವಯಸ್ಸಾಗಿ ಈ ಡೊಳ್ಳಿನ ಹಾಡ್ಲಕ್ ಹತ್ತು 65 ವರ್ಷ ಮುಗಿದು 66 ರನ್ನಿಂಗ್ ನಡೆದದ ಈಗ.
ಎಷ್ಟು ವರ್ಷ ಆಯ್ತ್ರಿ? ಹೌದು ಹೌದು ಹೌದು.
ಇಲ್ಲಿವರೆಗೆ ಬಹುಶಃ ಯಾರೂ ಹಾಡಿರ್ಲಿಕ್ಕಿಲ್ಲ ಈ ಹಾಲು ಮತದಲ್ಲಿ.
ಇಲ್ರಿಪ್ಪ, ಹಾಡಿಲ್ರಿ ಒಟ್ಟು.
ಅವರಟ್ ವಯಸ್ಸು ನಾವು ಬದುಕ್ತೀವಿಲ್ಲ ಗೊತ್ತಿಲ್ಲ.
ಹೌದು ಹೌದು, ಬದುಕುದಿಲ್ರಿ.
80 ವರ್ಷ ಇದ್ರು ಕೂಡ ಇನ್ನ ಹಾಡ್ತಾರಪ್ಪ ಅಂದ್ರ ಜೌರ್ ಮುತ್ತೆಯವ್ರ ಹಿಂದೆ ಇವರೇ 80 ವರ್ಷ ಹಾಡ್ದವ್ರು.
ಇನ್ನ ಅವ್ರಿಗೆ ಹೌದು. ಹೌದು. ಹೌದು.
ಅದಕ್ಕೆ ಇಲ್ಲಿವರೆಗೆ ಅವ್ರ ಕಲಾ ಸೇವೆ ನಡೆದೈತಪ್ಪ ಅಂದ್ರೆ ಇದಕ್ಕೆ ಮಾಳಿಂಗರಾಯ, ಬೀರದೇವರ, ಅಮೋಘಸಿದ್ಧ ತಮ್ಮಂತ ಎಲ್ಲ ಹಿರಿಯರ ಕಲಾಭಿಮಾನಿಗಳ ಆಶೀರ್ವಾದನೆ ಇದಕ್ಕೆ ಕಾರಣ ಅಂತ ಹೇಳ್ತಾ, ಈಗ ನಮ್ಮ ಸರ್ಜೋಡಿ ಕಲಾವಂತರು ಒಳ್ಳೆಯ ಕಲಾವಿದರು.
ಹೌದು. ಯಾರಿಪ್ಪ?
ಅವರು ಇಸ್ಲಾಂ ಧರ್ಮದಲ್ಲಿ ಜನಿಸಿ ಜಾತ್ಲೆ ಮುಸಲ್ಮಾನ್ ಇದ್ರು ಕೂಡ ನಮ್ಮ ಹಾಲ್ಮತ ಡೊಳ್ಳಿನ ಹಾಡನ್ನ ಸಾಕಷ್ಟು ಅವರು 35-36 ವರ್ಷಗಟ್ಟಲೆ ಹಾಡ್ಕೋತ ಬಂದಾರ.
ಹೌದು. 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 ಹೌದ್ರಿಪ್ಪ.
ಅಂಥ ಕಲಾವಂತರ ಜೋಡಿ ನಮ್ಮದು ಇವತ್ತ ಕಾರ್ಯಕ್ರಮ ನಡೀತದ.
ಕಾರ್ಯಕ್ರಮ
ಶ್ರಾವಣ ಮಾಸಪ್ಪ ಅಂದ್ರೆ ಇದು ರೈತರಿಗೆ ಸುಗ್ಗಿದ್ದಂಗೆ ಕಲಾವಿದರಿಗೆ.
ಹೌದ್ರಿಪ್ಪ.
ಎಡಬಿಡದೆ ಕಾರ್ಯಕ್ರಮ ಇವತ್ತು. ಮತ್ತ ಸಂಜೆಗೆ ನಾವು ಇಂಡಿ ತಾಲೂಕು ಬೆನಕನಹಳ್ಳಿಗೆ ಅಂಬರೇಶ್ವರ ಮಹಾರಾಜರು ಕೂಡ ಕಾರ್ಯಕ್ರಮದ ರಾತ್ರಿ.
ಹೋಗ್ಬೇಕು. ಹೌದು.
ನಿನ್ನೆ ದಿವಸ ಹಾಗ ರಾತ್ರಿ ಅಥಣಿ ತಾಲೂಕು ಮುರುಗುಂಡಿಯಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಬಂದೇವಿ.
ಮುರುಗುಂಡಿ, ಹೌದು.
ಅನೇಕ ಕಾರ್ಯಕ್ರಮಗಳು ಹಳಿ ಮ್ಯಾಳಿದ್ರು ಕೂಡ ಅನೇಕ ಕಾರ್ಯಕ್ರಮಗಳು ಶ್ರಾವಣದಾಗ ನಡ್ಕೊಂಡು ಬಂದಾವ.
ಹೌದು. ಅದಕ್ಕೆ ಏನತ್ರಿ?
ಮ್ಯಾಳ ಹಳಿದಿರೋದ್ರಿಂದ ಹಾಡಿನಲ್ಲಾಗ್ಲಿ ಮಾತಿನಲ್ಲಾಗ್ಲಿ ವಾದ್ಯವೃಂದದಲ್ಲಾಗ್ಲಿ ಏನಾದರೂ ತಪ್ಪು ತೊಡಗಳಾದ್ರ ಆ ತಪ್ಪುಗಳನ್ನು ಬಿಟ್ಟು ಒಪ್ಪನ್ನು ಸ್ವೀಕರಿಸಿ ಇವತ್ತು ಮಂಗಳಾರತಿ ಆಗೋವರೆಗೆ ತಾವೆಲ್ಲರೂ ಶಾಂತರೀತಿಯಿಂದ ಕುಳಿತು ಕೇಳ್ತಾರೆ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
ಹೌದಾ? ಹೌದು. ಹೌದು.
ಅದಕ್ಕೆ ಸುರೇಶ, ಮನುಷ್ಯನ ಸಹಜ ಸ್ವಭಾವ, ಮಾನವನ ಸಹಜ ಗುಣಧರ್ಮ ಏನಪ್ಪಾ ಅಂದ್ರೆ ಲಾಭದ ಬೆನ್ನ ಹತ್ತಿ ಕೆಲಸ ಮಾಡೋದು.
ಏನ್ರಿಪ್ಪ? ಏನೈತ್ರಿ? ಏನೋ ಲಾಭದ ಬೆನ್ನತ್ತಿ.
ಏನೇ ಕೆಲಸ ಮಾಡ್ರು ಇದರಿಂದ ನನಗೆ ಏನು ಲಾಭ ಐತಿ ಅಂತ ಹೇಳಿ ಮನುಷ್ಯ ವಿಚಾರ ಮಾಡಿ ಕೆಲಸ ಮಾಡ್ತಾನೆ.
ಹೌದು ಹೌದ್ರಿಪ್ಪ.
ಇದಕ್ಕೊಂದು ಸಣ್ಣ ನಿದರ್ಶನ ಏನಪ್ಪಾ ಅಂತ ಕೇಳಿದ್ರೆ, ಮನೆ ಒಳಗ ಚಾದೊಳಗ ನೊಣ ಬಿತ್ತಂದ್ರ ಪಟ್ನಿ ಏನ್ ಮಾಡ್ತೀವಿ?
ಏನ್ರಿ? ಚಾ ಚಲ್ತೀವ್ರಿಪ್ಪ.
ಚಹಾ ಚೆಲ್ತೀವಿ.
ಹೌದು.
ಅದೇ ನೊಣ ತುಪ್ಪದಾಗ ಬಿತ್ತಂದ್ರ
ತುಪ್ಪ ಚಲ್ಲಂಗಿಲ್ರಿ, ನಾನೇ ತಗೊಂಡು ಹೋಗಿತೀವಿ.
ಯಾಕ?
800 ರೂಪಾಯಿ ಕೆಜಿ ಅದ್ರಿ ತುಪ್ಪ.
ತುಪ್ಪ ತುಟ್ಟಿ ಅದ, ಅದಕ್ಕೆ ನೊಣನೇ ತೆಗೆದು ಒಗಿತೀವಿ.
ಹೌದು. ಹೌದು.
ನೊಣ ಅಂದ್ರೆ ವಿಷಕಾರಿ ಜೀವಿ ಅದು.
ಹೌದು.
ಅಕಸ್ಮಾತ್ ಊಟದ ಮೂಲಕ ಹೊಟ್ಯಾಗ ಹೋಯ್ತಂದ್ರ ಹೊರಗೆ ಬರುತ್ತನ ಬಿಡಂಗಿಲ್ಲ, ವಾಂತಿ ಆಗ್ತದ.
ಏನ್ ಮಾಡ್ತದ್ರಿ? ಏನ್ ಮಾಡ್ತದ? ಉಲ್ಟೆ ಆಗ್ತದ್ರಿ.
ಎರಡು ಒಂದೇ.
ಹೌದು.
ಆ ನೊಣವನ್ನೇ ತಿಂದ ಒಂದು ಜೀವಿ ಬದುಕ್ತದೆ.
ಏನ್ರಿ? ಯಾವಾಗ್ರಿಪ್ಪ?
ಹಲ್ಲಿ ಹಲ್ಲಿ ನೊಣನ ತಿಂತಪ್ಪ ಅಂದ್ರ ಹಲ್ಲಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹೌದು. 2 ಪಟ್ಟು ಆಯ್ತ್ರಿ.
2 ಪಟ್ಟು ವಿಷ ಆಯ್ತು.
ಹೌದು.
ಹಲ್ಲಿನ ತಿಂದು ಒಂದು ಜೀವಿ ಬದುಕ್ತದೆ.
ಯಾವಾಗ್ರಿ?
ಕಪ್ಪಿ ಕಪ್ಪಿ ಹಲ್ಲಿನ ತಿಂದದಂದ್ರ ಬಳಕ ಕಪ್ಪಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹಾ, 3 ಪಟ್ಟು ಐತ್ರಿ.
3 ಪಟ್ಟಾಯ್ತು.
ಹೌದು.
ಕಪ್ಪಿನ ತಿಂದು ಒಂದು ಜೀವಿ ಬದುಕ್ತದೆ.
ಯಾವಾಗ್ರಿ?
ಹಾವ ಹಾವು ಕಪ್ಪಿನ ತಿಂದದಂದ್ರ ಬಳಕ ಹಾವಿನ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹೌದು. 4 ಪಟ್ಟು ಐತ್ರಿ.
4 ಪಟ್ಟು ವಿಷ ಆಯ್ತು.
ಹೌದು.
ಹಾವಿನ ತಿಂದು ಒಂದು ಜೀವಿ ಬದುಕ್ತದೆ.
ಯಾವಾಗ್ರಿಪ್ಪ?
ಕೋಳಿ ಕೋಳಿ ಹಾವಿನ ತಿಂದ ಕೋಳಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹಾ, 5 ಪಟ್ಟು ಐತ್ರಿ.
5 ಪಟ್ಟು ವಿಷ ಆಯ್ತು.
ಹೌದು.
ಕೋಳಿನ ತಿಂದು ಒಂದು ಜೀವಿ ಬದುಕ್ತದೆ.
ಏ ಅದ್ಯಾವದ್ರಿ?
ನಾವೇ ರೀಪ.
ಅಂದ್ರೆ ನಿನ್ನ ಬಲ್ಲಿ ಎಷ್ಟು ಪಟ್ಟು ವಿಷಯ ಐತಿ?
6 ಪಟ್ರಿ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ವಿಷಯ.
ಹೌದು.
6 ವಿಷಯ ಈ ಶರೀರದೊಳಗೆ ತುಂಬ್ಯಾವ.
ಹೌದ್ರಿಪ್ಪ.
ನಮ್ಮಲ್ಲಿರ್ತಕ್ಕಂಥ ಅರ್ಷಡ್ ವರ್ಗಾದಿಗಳು ದೂರ ಆಗ್ಬೇಕಪ್ಪ ಅಂದ್ರ ಇಂಥ ಪುರಾಣ, ಪ್ರವಚನ, ಭಜನ, ಕೀರ್ತನೆ, ಡೊಳ್ಳಿನ ಹಾಡ ಭಕ್ತಿದಿಂದ ಹಾಡೋದ್ರಿಂದಾಗ್ಲಿ, ಕುಂತ ಕೇಳೋದ್ರಿಂದಾಗ್ಲಿ ನಮ್ಮಲ್ಲಿರ್ತಕ್ಕಂಥ ಅರ್ಷಡ್ ವರ್ಗಾದಿಗಳು ದೂರ ಆಗ್ತಾವಂತ ಹೇಳಿ ನಮ್ಮ ಹಿಂದಿನ ಶರಣರು, ಸಂತರು, ಋಷಿಗಳು, ಮುನಿಗಳು ಇಂಥ ಜಾತ್ರೆ, ಪುರಾಣ, ಪ್ರವಚನಗಳನ್ನು ಮಾಡಿಟ್ಟಾರ ತಮ್ಮ.
ಏನ್ ಮಾಡ್ಬೇಕ್ರಿ? ಹೌದು. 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 ಹೌದ್ರಿಪ್ಪ.
ವರ್ಷದಾಗ 11 ತಿಂಗಳು ನಾವು ಸಂಸಾರದೊಳಗೆ ಏನ್ ಯಾಕೆ ಮಾಡೋಲಕ್ಕ?
ಈ ಶ್ರಾವಣ ತಿಂಗಳರೇ
ಶ್ರೇಷ್ಠವಾದಂಥ ಶ್ರಾವಣ ತಿಂಗಳದಾಗ ಪ್ರತಿ ಊರಲ್ಲಿ, ಪ್ರತಿ ಗ್ರಾಮ ಗ್ರಾಮಗಳಲ್ಲಿ, ಪ್ರತಿ ದೇವಸ್ಥಾನದಲ್ಲಿ ಪುರಾಣ, ಪ್ರವಚನ, ಭಜನಾ, ಕೀರ್ತನೆ, ಡೊಳ್ಳಿನ ಹಾಡುಗಳು ನಡ್ಕೊಂಡು ಬಂದವು ತಮ್ಮ.
ಹೌದು. ಹೌದು. ಹೌದ್ರಿಪ್ಪ.
ಅದೇ ಪ್ರಕಾರವಾಗಿ ಇವತ್ತಿನ ಈ ಜಾಲ್ಯಾಳ ಗ್ರಾಮದಲ್ಲಿ ಇದು ನಾವು ಮೊದಲನೇ ಬಾರಿಗೆ ಬರೋದು.
ಹೌದು.
ಇಲ್ಲೆಲ್ಲ ಸುತ್ತಮುತ್ತ ಸಾಕಷ್ಟು ಕಾರ್ಯಕ್ರಮ ಮಾಡೀವಿ.
ಹೌದು.
ಜಾಲ್ಯಾಳ ಗ್ರಾಮಕ್ಕೆ ನಾ ಮೊದಲು ಫಸ್ಟ್ ಬಂದಿದ್ದಿದ್ದು.
ಹೌದು.
ಅದಕ್ಕೆ ಜಾಕೀರ್ ಸಾಹೇಬರು ನಮಗ ಇವತ್ತು ಒಂದು ಜಗಳ ನಡೀತೈತಿ ಇಬ್ಬರಿಗೆ.
ಹೆಂಗ್ರಿ ಜಗಳ ಬಡಗಿಲ್ಲ ರೀ?
ಇಲ್ಲ, ಈ ಜ್ಞಾನದೊಳಗೊಂದು ಜಗಳ ನಡೀತದ.
ಹೌದು. ಹೌದೌದು.
ಆಧ್ಯಾತ್ಮದಲ್ಲಿ, ವಿಷಯಗಳಲ್ಲಿ, ಅನುಭವದಲ್ಲಿ ನಾವು ಮತ್ತು ಜಾಕೀರ್ ಸಾಹೇಬರು ಇವತ್ತು ಭಾಳ ಚಂದ ಮಾತಿನ ಮೂಲಕ ಘರ್ಷಣೆ ಮಾಡ್ತೇವೆ.
ಹೌದು. ಜಗಳ ಆಡ್ತೀರಿ. ಹೌದು.
ತಾವೆಲ್ಲರೂ ಕೂಡ ಭಕ್ತಿದಿಂದ ಆ ಭಗವಂತನ ನಾಮಸ್ಮರಣೆಯಲ್ಲಿ ಪಾಲ್ಗೊಂಡ್ರಿ.
ಹೌದು.
ಈಗಾಗಲೇ ಪ್ರಸಾದ ಕೂಡ ಪ್ರಾರಂಭವಾಗಿದೆ. ತಾವೆಲ್ಲರೂ ಕೂಡ ಪ್ರಸಾದ ಸ್ವೀಕಾರ ಮಾಡಿ ತಮ್ಮ ತಮ್ಮ ಸ್ಥಾನದಲ್ಲಿ ಶಾಂತವಾಗಿ ಕೂತು ಆ ಭಗವಂತನ ಪಾವನ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಅವನ ಗುರುನಾಮ ಸ್ಮರಣೆಯನ್ನು ಕೇಳಿ ಪುನೀತರಾಗೋಣ ಅಂತ ಹೇಳ್ತಾ ಯಥಾ ಪ್ರಕಾರ ಒಂದು ಸತ್ಯಸುಂದರವಾದಂಥ ಚಾಲ್ತಿಯನ್ನು ಹಾಡಿ ಜಾಕೀರ್ ಸಾಹೇಬ್ರಿಗೆ ಕೊಡ್ರಿ ಪಾಳೆ.
ಹೌದು. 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 ಪಾಳೆ ಕೊಡೋಣ್ರಿಪ್ಪ. ಹೌದು.